ನಿಮಗೆಲ್ಲ ನನ್ನ ಕೂದಲ ನೋಡಿದ್ಮೇಲೆ ಇವಳು ಕೂದಲೇನು ಇಷ್ಟು ಸ್ಟ್ರೇಟ್ ಆಗ್ಯಾವ, ನಾ ಸ್ಟ್ರೇಟ್ನಿಂಗ್ ಅದು ಏನೂ ಮಾಡ್ಕೊಂಡಿಲ್ಲ. ಇವಾಗ ನಂಗೆ ನನ್ನ ಕೂದಲು ಹೆಂಗದಾವ ಅನ್ನೋದನ್ನ ತೋರ್ಸತ್ತನ. ಇಷ್ಟೊಂದು ಸ್ಮೂತಾಗಿ ಮತ್ತು ಇಷ್ಟೊಂದು ಶೈನಿಂಗ್ ಆಗಿ ಮತ್ತು ಹೇರ್ ಫಾಲ್ ಆಗೋರ್ಗೆ ಯೂಸ್ ಆಗುವಂಥ ಇದು ವಿಡಿಯೋ ಐತಿ. ಸೊ ವಿಡಿಯೋನ ಯಾರು ಮಿಸ್ ಮಾಡೋಕ್ಕೆ ಹೋಗಬೇಡಿ, ವಿಡಿಯೋನ ಫುಲ್ ನೋಡಿರಿ, ಸಪೋರ್ಟ್ ಮಾಡಿರಿ. ನಾನು ನನ್ನ ತಲೆಗೆ ಏನು ಯೂಸ್ ಮಾಡ್ತೀನಂತ ನೀವು ನೋಡಿ.
ಹಾಯ್ ಹಲೋ ನಮಸ್ಕಾರ ರೀ, welcome to my YouTube channel Divyamallu vlogs. ಎಲ್ಲರೂ ಹೆಂಗದರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಈ ವಿಡಿಯೋ ಒಳಗೆ ನಾನು ಒಂದು ಯೂಸ್ಫುಲ್ ಆದಂಥ ವಿಡಿಯೋನ ಮಾಡಿ ಶೇರ್ ಮಾಡಾಕ್ತಾನೆ. ಎಲ್ಲ ಹೆಣ್ಮಕ್ಳಿಗೂ ಅವ್ರದ್ದೇ ಆದಂಥ ಒಂದು ಬ್ಯೂಟಿ ಅಂದ್ರೆ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಅದ್ರಾಗಂತೂ ಹೇರ್ಸ್ ಅಂದ್ರೆ ಎಲ್ರಿಗೂ ಆಲ್ಮೋಸ್ಟ್ ಇಷ್ಟನ. ಸೊ ಅದ್ರ ಬಗ್ಗೆ ಇವತ್ತು ನಾನು ನಿಮ್ಗೆ ಒಂದು ಟಾಪಿಕ್ನ ಶೇರ್ ಮಾಡತ್ತನ. ಏನಪ್ಪ ಅಂದ್ರೆ ಇತ್ತೀಚೆಗಂತೂ ಎಲ್ಲರದ್ದು ಹೇರ್ ಫಾಲ್ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗಿಬಿಟ್ಟೈತಿ. ನಂದು ಹೇರ್ ಫಾಲ ಭಾಳ ಆಗತ್ತಿತ್ತು. ಇಲ್ಲಿ ಬಂದ್ಮೇಲೆ ನೀರು ಚೇಂಜ್ ಆಯಿತು, ನೀರು ಚೇಂಜ್ ಆದ್ಮೇಲೆ ಭಾಳ ಹೇರ್ ಫಾಲ್ ಆಯ್ತು. ಸೊ ಅದಕ್ಕೆ ನಾನು ಒಂದು ರೆಮಿಡಿನ, ಹೋಮ್ ರೆಮಿಡಿನ ಮಾಡಿ ಟ್ರೈ ಮಾಡಿ ಅದನ್ನ ಹಂಗೆ ನಿಮಗೂ ಶೇರ್ ಮಾಡಿದ್ರೆ ಆಯಿತು, ನಿಮಗೂ ಯೂಸ್ ಆಗ್ತದಂತ ಶೇರ್ ಮಾಡತ್ತನ. ಅದಕ್ಕೆ ಏನೇನು ಬೇಕು ಏನು ಎತ್ತ ಅಂತ ನಾನು ಈ ವಿಡಿಯೋ ಒಳಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದೆ ಕೊನೆವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ. ನೀವು ನೋಡ್ಬೋದು ಇಲ್ಲಿ ನಂದು ಎಲ್ಲ ಹೇರ್ ಫಾಲ್ ಆಗಿತ್ತು. ಇವಾಗ ಚಿಕ್ಕ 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 ಹೇರ್ಸ್ ಬರತ್ತವ, ಇಷ್ಟಿಷ್ಟು ಇಷ್ಟಿಷ್ಟು ಬರತ್ತಾವ ಇವಾಗ. ಸೊ ಹಂಗೆ ನಿಮಗೂ ತೋರಿಸ್ತಾನ, ಬರ್ರಿ ಹೆಂಗೆ ಮಾಡೋದಂತ ನೋಡೋಣ.
ನಾ ಮೊದಲ ಒಂದು ಇದ್ರೊಳಗೆ ನೀರು ತೊಗೊಂಬಂದನ, ಅಂದ್ರೆ ನೀರು ತೊಗೊಂಡು ಸ್ವಲ್ಪ ನಾನು ದಾಸವಾಳ ಎಲೆನೆಲ್ಲ ಹರ್ಕೊಂಬಂದಿದ್ನಿ. ಇವಾಗ ಈ ನೀರು ಚೆನ್ನಾಗಿ ವಾಶ್ ಮಾಡ್ಬೇಕು, ಯಾಕಂದ್ರೆ ಇವಾಗ ಬೇಸಿಗೆ ಕಾಲದೊಳಗೆ ಅದ್ರ ಮೇಲೆಲ್ಲ ಡಸ್ಟ್ ಕುಂತು ಬಿಟ್ಟಿರ್ತೈತಿ. ನೀಟಾಗಿ ನಾವು ಏನು ಮಾಡ್ಬೇಕಂದ್ರೆ ಕ್ಲೀನ್ ಮಾಡ್ಕೋಬೇಕಾಗ್ತೈತಿ. ನಾವು ಅದನ್ನ ಹಂಗೆ ಯೂಸ್ ಮಾಡೋದ್ರಿಂದ ಅದ್ರೊಳಗಿನ ಡಸ್ಟು ಮತ್ತಿನ್ನ ಬಂದು ನಮ್ಮ ತಲೆಯಾಗನ ಸೇರ್ಕೊಂಡ್ಬಿಡ್ತೈತಿ. ಅದಕ್ಕಾಗಿ ನಾವು ನೀರೊಳಗೆ ಏನು ಮಾಡ್ಬೇಕು, ಚೆನ್ನಾಗಿ ತೊಳ್ಕೊಬೇಕಾಗ್ತೈತಿ. ಒಂದು ನಾಲ್ಕೈದು ಸಲ ಹಂಗೆ ಕೈಲೇ ಒಂಥರ ಮ್ಯಾಲೆ ತೆಗಿಯೋದು, ಒಳಗಾಡ್ಸೆಲ್ಲ ಫುಲ್ ಅದ್ರದ್ದೊಳಗಿಂದ ಏನು ಮಣ್ಣೆಲ್ಲ ಆತು, ಈ ದೂಸ ಎಲ್ಲ ಕುಂತಿರ್ತೈತಲ್ಲ ಅದೆಲ್ಲ ಹೋಗ್ಬೇಕು. ಅಲ್ಲಿ ತನಕ ವಾಶ್ ಮಾಡ್ರಿ ಅದನ್ನ. ಹಂಗೆ ಯಾರೂ ಯೂಸ್ ಮಾಡೋಕೆ ಹೋಗಬೇಡ್ರಿ. ಇವಾಗ ಎಲ್ಲ ನೀಟಾಗಿ ವಾಶ್ ಮಾಡಿ, ವಾಶ್ ಮಾಡಿಬಿಟ್ಟು ಒಂದು ಮಿಕ್ಸಿ ಜಾರ್ ಒಳಗೆ ಅದನ್ನ ಹಾಕಿದ್ರೆ ಆಯ್ತಂತ ಮಿಕ್ಸಿ ಜಾರ್ ತೊಗೊಂಡು ಅಂದ್ರೆ ಅದನ್ನು ಪೇಸ್ಟ್ ಮಾಡ್ಬೇಕಲ್ಲ, ಅದಕ್ಕಾಗಿ ಮಿಕ್ಸಿ ಜಾರ್ ಒಳಗೆ ಪೇಸ್ಟ್ ಮಾಡ್ಕೊಳತ್ತನ. ನಿಮ್ಗೆ ಇದನ್ನೂ ತೋರಿಸ್ತೀನಿ, ಅದರಿಂದ ಹೊಲಸು ಎಷ್ಟು ಬಂದೈತೆ ನೀರು ಅಂಥೇಳಿ. ನೋಡ್ರಿ ಇಲ್ಲಿ ಎಷ್ಟು ಕೆಟ್ಟ ನೀರು ವೈಟ್ ಇದ್ದು ಎಲ್ಲ ಒಂಥರ ಕಲರ ಬೇರೆ ಆಗಿಬಿಟ್ಟೈತೆ ನೀರಿಂದು, ಅಷ್ಟೆಲ್ಲ ಹೊಲಸಿತ್ತ ಎಲೆ ಒಳಗೆ. ಇವಾಗ ವಾಶ್ ಮಾಡ್ಕೊಂಡು ಅದನ್ನು ಪೇಸ್ಟ್ ಮಾಡ್ಕೊಂಬನ್ನಿ. ಇವಾಗ ಪೇಸ್ಟ್ನ ಒಂದು ಬೌಲ್ ಒಳಗೆ ತಕ್ಕೊಳತನು. ನಿಮ್ಮ ಕೂದಲು ಎಷ್ಟು ಉದ್ದದಲ್ಲ ನೀವು ಅಷ್ಟು ದಾಸವಾಳ ಎಲೆ ಅದು ತೊಗೊಂಡ ನೀವು ಪೇಸ್ಟ್ ಮಾಡ್ಕೋಬೋದು.
ನಿಮ್ಮ ಕೂದಲು ಎಷ್ಟು ನೋಡಿರಿ ನೀವು ಅಷ್ಟೇ ಯೂಸ್ ಮಾಡ್ಕೊರಿ. ಮತ್ತು ಇದ್ರಿಗೆ ಏನು ಜಾಸ್ತಿ ಸಾಮಾನು ಅದು ಏನೂ ಬೇಕಾಗಿಲ್ಲ. ದಾಸವಾಳ ಗಿಡ ಅಂತೂ ಎಲ್ಲರ ಕಡೆ ಇದ್ದೇ ಇರ್ತವೆ ಆಲ್ಮೋಸ್ಟ್. ಅವ್ರ ಮನೆ ಹತ್ರ ಆಗಲಿ ಅಥವಾ ಅವ್ರ ಗಲ್ಲಿ ಒಳಗಾಗಲಿ ಅವರ ಮನೆ ಅಕ್ಕಪಕ್ಕ ಆಗಲಿ ಎಲ್ಲಾದರೂ ದಾಸವಾಳ ಎಲೆ ಆರಾಮಾಗಿ ಸಿಕ್ಕ ಸಿಗ್ತಾವೆ ಯಾರಿಗೇ ಆದರೂ. ಅಥವಾ ನೀವು ದಾಸವಾಳ ಹೂ ಸಿಕ್ಕರಂತೂ ಇನ್ನೂ ಬೆಟ್ರ. ಅದ್ರದ್ದು ಒಂದು ಸಲ ಯಾವಾಗಾದ್ರೂ ಮಾಡಿ ತೋರಿಸ್ತಾರೆ. ನಾನು ಆ್ಯಕ್ಚುಲಿ ದಾಸವಾಳದ್ದು ಮಾಡಬೇಕಂತೂ ಇತ್ತು ಇದ್ರ ಜೊತೆಗೆ, ಬಟ್ ಹೂವು ಇರಲಿಲ್ಲ. ಆದ್ರೆ ನಾ ಮಾತ್ರ ಯೂಸ್ ಮಾಡತ್ತನ. ಇದ್ರದ್ದು ರಿಸಲ್ಟು ಚಲೋ ಅನ್ಸೈತೆ ನಂಗೆ, ಅದಕ್ಕಾಗಿ ಇದನ್ನ ನಿಮ್ಗೆ ಮಾಡಿ ಶೇರ್ ಮಾಡತ್ತನ. ಅದಾದ ನಂತರ ನಾವೇನು ಮಾಡೋಣ, ಇದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಮೊಸರನ್ನ ಸೇರಿಸ್ಕೋಬೇಕು. ಇವಾಗ ಹೆಂಗಾದರೂ ಗರ್ಮಿನೂ ಸ್ಟಾರ್ಟ್ ಆಯ್ತಾ, ಮತ್ತು ಮೊಸರು ನಾವು ತಲೆಗೆ ಹಾಕೋದ್ರಿಂದ ತಲೆನೂ ತಂಪಾಗ್ತೈತಿ, ಮತ್ತು ನಮಗೆ ಚಲೋನೂ ಅದ, ಹೇರ್ಗೂ ಚಲೋ ಆಗ್ತೈತಿ ಮತ್ತು ಬಾಡಿಗೂ ತಂಪಾಗ್ತೈತಿ. ಅದಕ್ಕೋಸ್ಕರ ನೀವು ಮೊಸರನ್ನ ಯೂಸ್ ಮಾಡಿರಿ. ಮೊಸರಂತೂ ಬೆಸ್ಟ್ ರಿಸಲ್ಟನ. ಮತ್ತು ಇದಾದ್ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಸೇರಿಸ್ಕೋಬೇಕಾಕೈತಿ. ನಿಮ್ಮ ಹತ್ರ ಯಾವ ಆಯಿಲ್ ಐತಲ್ಲ ಅದನ್ನ ನೀವು ಯೂಸ್ ಮಾಡ್ಕೊರಿ. ಬೆಟ್ರ್ ಅಂದ್ರೆ ಪ್ಯಾರಾಶೂಟ್ ಆಯಿಲ. ನನ್ನ ಹತ್ರ ಅದು ಇರಲಿಲ್ಲ, ನನ್ನ ಕಡೆ ನಾ ಯಾವಾಗಲೂ ಆಲ್ಮಂಡ್ ಡ್ರಾಪ್ಸ್ನ ಯೂಸ್ ಮಾಡ್ತೇನೆ. ಸೊ ನಾ ಹಾಗಾಗಿ ಅದನ್ನ ಯೂಸ್ ಮಾಡ್ಕೊಳತ್ತನು. ಇದಾದ ನಂತರ ಅದನ್ನ ಏನು ಮಾಡ್ಬೇಕಂದ್ರೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಅಂದ್ರೆ ಮೊಸರು ಮತ್ತು ಎಣ್ಣೆ ಎಲ್ಲ ನಾವೇನು ದಾಸವಾಳ ಎಲೆ ನಾವು ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ ಅದ್ರೊಳಗೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕದ. ಮತ್ತು ಎಲ್ಲ ಹೆಣ್ಮಕ್ಳಿಗೂ ಅವ್ರ ಹೇರ್ಸ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟನ. ಬೇರೆದವ್ರ ಹೇರ್ಸ್ ನೋಡೋಕೆ ನಮ್ಮ ಹೇರ್ಸು ಇಷ್ಟು ಲಾಂಗ್ ಇರ್ಬೇಕಿತ್ತಲ್ಲ, ಎಷ್ಟು ಸಿಲ್ಕಿ ಆಗಿದಾವಲ್ಲ ಇವ್ರ ಹೇರ್ಸ, ಈ ಥರ ಎಲ್ಲ ಯೋಚನೆ ಬಂದೇ ಬರ್ತೈತಿ. ಸೊ ಅದಕ್ಕೋಸ್ಕರ ನೀವು ಇದನ್ನ ಯೂಸ್ ಮಾಡ್ರೆ ನಿಮ್ಮ ಹೇರ್ಸ್ ಸಿಲ್ಕಿ ಆಗಿನೂ ಆಗ್ತೈತಿ ಮತ್ತು ಲಾಂಗು ಬರ್ತವೆ ಮತ್ತು ಹೇರ್ ಫಾಲ್ ಆಗೋದೂ ಕಡಿಮೆ ಆಗ್ತೈತಿ. ಅದಕ್ಕಾಗಿ ನೀವು ಇದನ್ನು ಯೂಸ ಮಾಡಬಹುದು. ಇವಾಗ ನನ್ನ ತಲೆನೆಲ್ಲ ಕಂಟೆಲ್ಲ ಬಿಡ್ಸ್ಕೊಂಡ್ಮೇಲೆ ಇದಕ್ಕೆ ನೀಟಾಗಿ ತಲೆಗೆಲ್ಲ ಅಪ್ಲೈ ಮಾಡ್ಕೋಬೇಕು. ಎಲ್ಲೇನೂ ಬಿಡಬಾರ್ದು, ಎಲ್ಲ ಕಡೆನೂ ನೀಟಾಗಿ ನಾವು ಅಪ್ಲೈ ಮಾಡಲೇಬೇಕಾಗ್ತೈತಿ. ನಂದು ಸ್ವಲ್ಪ ಎಲ್ಲ ಮುಂದೆಲ್ಲ ಹೇರ್ಸ್ ಹೋಗ್ಬಿಟ್ಟಿತ್ತು. ನೀರು ಚೇಂಜ್ ಆಗೋದ್ರಿಂದ ಆಟೋಮೆಟಿಕ್ಕಾಗಿ ಹೇರ್ ಫಾಲ್ ಆಗೇ ಆಗ್ತೈತಿ. ಮತ್ತು ನಾವು ಜಾಸ್ತಿ ಗರಂ ಆಗಿರುವ ನೀರು ಅಂದ್ರೆ ಇವಾಗ ನಾವು ಜಾಸ್ತಿ ಸುಡು ಸುಡು ನೀರು ತಲೆ ಮೇಲೆ ಹಾಕೊಂಡು ಸ್ನಾನ ಮಾಡೋದ್ರಂದ್ರೂ ನಮ್ದು ಹೇರ್ ಫಾಲ್ ಆಗೇ ಆಗ್ತೈತಿ. ಸೊ ಯಾರೂ ಜಾಸ್ತಿ ಗರಂ ಇರುವಂಥ ನೀರನ್ನ ಯೂಸ್ ಮಾಡೋಕೆ ಹೋಗಬೇಡ್ರಿ, ಮೀಡಿಯಮ್ ಇರಲಿ. ಅಗದಿ ಬೆಸ್ಟ್ ಅಂತಂದ್ರೆ ಕೋಲ್ಡ್ ವಾಟರಲ್ಲಿ ತಲೆ ಸ್ನಾನ ಮಾಡಿದರೆ ಇನ್ನೂ ಬೆಸ್ಟ್ ಐತಿ. ನಾನಂತೂ ಎಷ್ಟೇ ಥಂಡಿ ಇದ್ದರೂ ನಾನು ಕೋಲ್ಡ್ ವಾಟರಲ್ಲಿನ ತಲೆ ಸ್ನಾನ ಮಾಡ್ತೀನಿ. ಯಾರಾದರೂ ಥಂಡಿ ಒಳಗಾಗಲಿ ಅಥವಾ ನಮ್ಗೆ ಕೋಲ್ಡ್ ವಾಟ್ರಿಂದ ಮಾಡಿದ್ರೆ ಹೆಲ್ತ್ ಇಶ್ಯೂ ಆಗ್ತೈತಿ, ನೆಗಡಿ ಬರ್ತಾವೆ, ಜ್ವರ ಬರ್ತಾವೆ ಅನ್ನೋರಿದ್ರೆ ಮೀಡಿಯಮ್ ನೀರಲ್ಲಿ ನೀವು ತಲೆನ ಸ್ನಾನ ಮಾಡ್ಕೋಬೋದು. ಆದ್ರೆ ಜಾಸ್ತಿ ಸುಡು ನೀರಲ್ಲಿ ತಲೆ ಸ್ನಾನ ಮಾಡೋಕೆ ಹೋಗಬೇಡ್ರಿ. ಯಾವಾಗಾದ್ರೂ ಇವಾಗ ಎಣ್ಣೆ ಸ್ನಾನ ಮಾಡಿಸ್ಕೊತಿರಲ್ಲ ಆವಾಗಟ್ಟ ಬಿಸಿನೀರನ್ನ ಯೂಸ್ ಮಾಡಿರಿ. ಎಲ್ಲ ಕಡೆನೂ ಒಂದು ಕಡೆ ಬಿಡದೆ ಎಲ್ಲ ಹೇರ್ಸ್ಗೂ ನಾವು ನೀಟಾಗಿ ಅಪ್ಲೈ ಮಾಡಿ ಮಸಾಜ್ ಥರ ಮಾಡ್ಕೋಬೇಕು ಈ ಥರ. ಅಂದ್ರೆ ಮಾತ್ರ ಅದು ನಮ್ಮ ಹೇರ್ಸ್ದ ಬೇರು ಇರ್ತೈತಲ್ಲ ಅಲ್ಲಿವರೆಗೂ ಅದು ಅಪ್ಲೈ ಆಗ್ತೈತಿ. ಹೇರ್ ಮ್ಯಾಲೆ ಮ್ಯಾಲೆ ಅಪ್ಲೈ ಮಾಡ್ಕೊಂಡ್ರೆ ಅದೇನು ಅಷ್ಟು ಇದಾಗೋಲ್ಲ. ಅಂದ್ರೆ ನಮ್ದು ಕೂದಲ್ದ ಬೇರು ಇರ್ತೈತಲ್ಲ ಅಲ್ಲೆಲ್ಲ ಅಪ್ಲೈ ಮಾಡಿದ್ರೆ ಅದರಿಂದ ನಮ್ಮ ಹೇರ ಗ್ರೋತು ಆಗ್ತೈತಿ ಮತ್ತು ನಮ್ಮ ಹೇರ್ಸ್ ಎಲ್ಲ ಮತ್ತು ಹೊಸದಾಗಿ ಬೆಳ್ಯಾಕ ಸ್ಟಾರ್ಟ್ ಮಾಡ್ತೈತಿ. ಅದಕ್ಕಾಗಿ ನೀಟಾಗಿ ನಾವು ಏನು ಮಾಡಬೇಕು, ಅಪ್ಲೈ ಮಾಡ್ಕೋಬೇಕು. ಇವಾಗ ನಾನು ಎಲ್ಲ ಕಡೆಯೂ ನೀಟಾಗಿ ಅಪ್ಲೈ ಮಾಡಿದ್ಮೇಲೆ ಏನು ಮಾಡೋದಂದ್ರೆ, ಇವಾಗ ಅಂದ್ರೆ ನೀವು ತುರ್ಬ ಹಾಕೋರಿದ್ರೆ ತುರ್ಬ ಹಾಕೋರಿ, ಇಲ್ಲಾಂದ್ರೆ ಹಂಗೆ ಬಿಡೋರಿದ್ರೆ ನೀವು ಹಂಗೆ ಬಿಡ್ಬೋದು. ನಾನು ಎಲ್ಲವನ್ನು ಕಟ್ಟಾತನ, ಅಂದ್ರೆ ಸುಮಾರು ಬಿಟ್ರೆ ಒಂಥರ ಡಿಸ್ಟರ್ಬೆನ್ಸ್ ಆಗ್ತೈತಿ ಅದು ಇದು ಅಂಥೇಳಿ ನಾನು ಮ್ಯಾಲೆ ಕಟ್ಟಿಬಿಡಾತನ ಹೇರ್ಸ್ಗಳನ್ನೆಲ್ಲ. ಹೇರ್ಸ ಕಟ್ ಮೇಲೂ ಮತ್ತೆ ಎಲ್ಲೆಲ್ಲಿ ಉಳಿದಿರ್ತೈತಲ್ಲ ಅಲ್ಲೆಲ್ಲನೂ ಒಂದು ಸಲ ಅಪ್ಲೈ ಮಾಡ್ಕೋರಿ ನೀವು. ಮತ್ತು ವಾರದಾಗ ಇದನ್ನು ಒಂದು ಸಲ ಆದರೂ ಅಪ್ಲೈ ಮಾಡಿದ್ರೆ ಬೆಸ್ಟ್ ರಿಸಲ್ಟನ್ನು ಸಿಗ್ತೈತಿ ನಿಮಗೆ. ನಿಮ್ಗೆ ಡೈಲಿ ಮಾಡೋಕ್ಕೂ ಆಗಂಗಿಲ್ಲ, ನನಗೆ ಆಗೋದಿಲ್ಲ ಎಕ್ಸಾಂಪಲ್ ಡೈಲಿ ಮಾಡೋಕ್ಕಂತಂದ್ರೆ. ನಾ ವಾರದಾಗ ಒಂದು ಸಲ ಹಚ್ಕೊಂಡೇ ಇರ್ತೇನೆ. ಹಚ್ಕೊಂಡ್ರೆ ಇದ್ರದ್ದು ರಿಸಲ್ಟು ಚಲೋ ಐತಿ ಮತ್ತು ಹೇರು ಸ್ಮೂತ್ ಆಗ್ತಾವೆ. ನಿಮ್ಗೆ ವಾರದಾಗ ಒಂದು ಸಲ ಆದ್ರೆ ವಾರದಾಗ ಹಚ್ಕೋರಿ, ಇಲ್ಲ 15 ದಿನದೊಳಗೆ 2 ಸಲ ಆದರೂ ಅಪ್ಲೈ ಮಾಡ್ಕೋರಿ. ಅಂದ್ರೆ ಅದ್ರ ಚಲೋ ಐತಿ ಅಂತ ನಿಮಗೂ ಶೇರ್ ಮಾಡತ್ತೀನಿ ನಾನು. ಮತ್ತು ಅದ್ರ ರಿಸಲ್ಟು ನಂಗೆ ಚಲೋ ಅನ್ಸಿದ ಮೇಲೆ ನಾನು ಶೇರ್ ಮಾಡ್ತೀನಿ, ಯಾವುದೇ ಹಂತ ಹಂತದ್ದು ಏನೂ ಶೇರ್ ಮಾಡೋಕೆ ಹೋಗೋದಿಲ್ಲ. ಇವಾಗ ಇದನ್ನೆಲ್ಲ ಒಂದು ಅರ್ಧ ಗಂಟೆ ಅಥವಾ 1 ಗಂಟೆ ಬಿಡಬೇಕು. ಅಂದ್ರೆ ಅದನ್ನೇನು ಹಚ್ಚಿರ್ತವಲ್ಲ ಅದೆಲ್ಲ ಡ್ರೈ ಆಗ್ಬೇಕು, ಒಣಗ್ಬೇಕು ಅದೆಲ್ಲ ನಮ್ಮ ತಲೆ ಅಲ್ಲಿ ಮಟ್ಟ ಬಿಡ್ಬೇಕು. ಬಿಟ್ಟು ನಾನು ಇವಾಗ ನನ್ನ ತಲೆಯೆಲ್ಲ ಒಣಗೈತೆ ಫುಲ್ಲ. ಇವಾಗ ಸ್ನಾನ ಮಾಡಿದ್ರೆ ಆಯ್ತಂತ ಸ್ನಾನ ಮಾಡೋಕೆ ಹೋಗ್ಬೇಕು. ಇವಾಗ ಅದನ್ನ ಏನು ಕಟ್ಟಿನಿಲ್ಲ ಅದನ್ನೆಲ್ಲ ಉಚ್ಚಿ ನಿಮ್ಗೆ ತೋರ್ಸತ್ನ, ಎಲ್ಲ ಫುಲ್ಲ ಡ್ರೈ ಆಗಿಬಿಟ್ಟೈತಿ. ಮತ್ತು ನಾ ಯೂಸ್ ಮಾಡುವಂಥ ಶಾಂಪೂಗಳ ಮ್ಯಾಟ್ರಿಕ್ಸ್ ಶಾಂಪೂ ಮತ್ತು ಮ್ಯಾಟ್ರಿಕ್ಸ್ ಕಂಡೀಷ್ನರ್ನ ನಾನು ಯೂಸ್ ಮಾಡ್ತೇನೆ. ಸೊ ನಾ ಒಂದು 4 ಇಯರ್ಸ್ ಆಯಿತು ನಾ ಇದನ್ನ ಯೂಸ್ ಮಾಡತ್ತೇನೆ. ನಂಗೆ ಇದ್ರದ್ದು ಚಲೋ ಅನಿಸೈತಿ, ಅದಕ್ಕೆ ನಾನು ಇದನ್ನ ಯೂಸ್ ಮಾಡಿಬಿಡ್ತೇನೆ. ಇವಾಗ ತಲೆ ಸ್ನಾನ ಮಾಡ್ಕೊಂಡು ಬಂದ್ಮೇಲೆ ಆಮೇಲೆ ಸಿಗ್ತೇನೆ ನಿಮಗೆ. ತಲೆ ಸ್ನಾನ ಅಂತೂ ಮಾಡಿ ಬನ್ನಿ. ಕೂದಲು ಆಮೇಲೆ ನಿಮಗೆ ತೋರಿಸ್ತೀನಿ ಅದು ಹೆಂಗಾಗೈತಿ ಏನು ಎಂತ ಅಂತ. ಸೊ ನೀವು ಟ್ರೈ ಮಾಡೋರಿದ್ರೆ ಮಾಡಿರಿ, ಬೆಸ್ಟ್ ರಿಸಲ್ಟನ ಐತಿ. ಇವಾಗ ತಲೆ ಸ್ನಾನ ಮಾಡಿ ಹೇರು ಎಲ್ಲ ಸ್ವಲ್ಪ ಲೈಟಾಗಿ ಒಣಗೈತಿ, ಏನೋ ಫುಲ್ ಎಲ್ಲ ಒಣಗಿಲ್ಲ. ಇವಾಗ ನೀವು ನೋಡ್ಬೋದು ನನ್ನ ಹೇರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣತ್ತಾವ ಅಂಥೇಳಿ. ಮತ್ತು ಸ್ಟ್ರೇಟಾಗಿಯೂ ಆಗಿದಾವ, ಸಿಲ್ಕಿ ಥರ ಆಗಿದಾವ, ಒಂಥರ ಶೈನು ಬರತ್ತವ. ಅದಕ್ಕೆ ನೀವು ಯೂಸ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಇದರ ರಿಸಲ್ಟನ್ನು ಭಾಳ ಬೆಸ್ಟ್ ಐತಿ. ಮತ್ತು ತಲೆ ಒಳಗೆ ಸ್ವಲ್ಪ ಸ್ವಲ್ಪ ಉಳಿದಿರ್ತೈತಿ, ಅದನ್ನು ನಾವು ಒಂದು ಸಲ ಹನಿಗೆಲೆ ಹಿಕ್ಕೊಂಬಿಟ್ರೆ ಅದು ಎಲ್ಲ ಹೋಗ್ಬಿಡ್ತೈತಿ. ಸೊ ಇವತ್ತಿನ ವಿಡಿಯೋ ಇಷ್ಟ ರೀ. ಇಷ್ಟವಾದ್ರೆ please like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತು ಈ ವಿಡಿಯೋ ಹೆಂಗೆ ಅನಿಸ್ತದಂತ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತೊಂದು ಹೊಸ ವಿಡಿಯೋ ಒಂದೇ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.